ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಮತ್ತೊಂದು ಅತಿ ದೊಡ್ಡ ಸುದ್ದಿಯನ್ನು ಮೋದಿ ಅವರು ಈಗ ಹೊರಗೆ ತೆಗೆದು ಇಟ್ಟಿದ್ದಾರೆ. ಇದು ರಾಷ್ಟ್ರ ರಾಜಕಾರಣದ ಅತಿ ದೊಡ್ಡ ಸ್ಫೋಟಕ ಸುದ್ದಿ. ಅದು ಕೂಡ ಅಮಿತ್ ಶಾ ಅವರು ದೊಡ್ಡ ಆಪರೇಷನ್ ಮಾಡೋಕೆ ಕಾಂಗ್ರೆಸ್ ಪಕ್ಷದ ಒಳಗೆ ಕೈ ಹಾಕಿದ್ರ, ಇಲ್ಲ ಅಂದರೆ ಕಾಂಗ್ರೆಸ್ ಯುವ ಸಂಸದರೇ ಕಾಂಗ್ರೆಸ್ ಪಕ್ಷವನ್ನೇ ತೊರೆದು ಬಿಜೆಪಿ ಸೇರೋಕೆ ನಿಂತಿದ್ದಾರಾ ಅನ್ನೋ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಅದರಲ್ಲೂ ಮುಂದಿನ ಲೋಕಸಭಾ ಚುನಾವಣೆಯಷ್ಟರಲ್ಲಿ ಭಾರತದ ಒಳಗಿನ ರಾಜಕೀಯ ಚಿತ್ರಣವನ್ನೇ ಬದಲಾಯಿಸೋಕೆ ನಿಂತಿದೆಯಾ ಗೊತ್ತಿಲ್ಲ. ಆದರೆ ಈಗ ಖುದ್ದು ಕಾಂಗ್ರೆಸ್ ಎಂಪಿಗಳೇ ಪ್ರಧಾನಿ ಮೋದಿ ಅವರ ಬಳಿ ಹೇಳಿಕೊಂಡಿರೋದೇನು? bihar ಚುನಾವಣಾ ಫಲಿತಾಂಶದ ನಂತರ ಮೋದಿ ಈಗ ಎಲ್ಲವನ್ನ ಜನರ ಮುಂದೆ, ಅದರಲ್ಲೂ ಓಪನ್ ಸ್ಟೇಜಲ್ಲಿ ಹೇಳೋಕೆ ನಿಂತಿರೋದು ಯಾಕೆ? ಹಾಗಾದರೆ ಮೋದಿ ಸಿಡಿಸ್ತಾ ಇರೋ ಅತಿ ದೊಡ್ಡ ಬಾಂಬೇನೋ? ಅದಕ್ಕೆ ಕಾಂಗ್ರೆಸ್ ಪಕ್ಷ ಯಾಕೆ ತಲೆಯನ್ನು ಕೆಡಿಸಿಕೊಳ್ಳಬೇಕು? ಕಾಂಗ್ರೆಸ್ ಪಕ್ಷದ ನಾಯಕರು ಏನೆಲ್ಲ ಹೇಳ್ತಾ ಇದ್ದಾರೆ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮೊನ್ನೆ ತಾನೇ ಪ್ರಧಾನಿ ಮೋದಿ bihar ಚುನಾವಣಾ ಫಲಿತಾಂಶ ಬಂದ ನಂತರ ಕಾಂಗ್ರೆಸ್ ಇಬ್ಬಾಗ ಆಗುತ್ತೆ ಅನ್ನೋದನ್ನು ಮಾತನಾಡಿದ್ರು. ಅದರಲ್ಲೂ ಕಾಂಗ್ರೆಸ್ ಪಕ್ಷ bihar ಚುನಾವಣೆಯಲ್ಲಿ ಮಾಡಿರೋ ಸಾಧನೆಯನ್ನು ನೋಡಿದರೆ ಅದ್ಯಾವ ನಾಯಕ ಆದರೂ ಅಲ್ಲಿ ಉಳಿದುಕೊಳ್ತಾನ ಅನ್ನೋ ಯೋಚನೆಯನ್ನು ಜನರೇ ಮಾಡ್ತಾ ಇದ್ದಾರೆ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಬಿಹಾರದಲ್ಲಿ ಆರು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿ ಇತರರ ಪಟ್ಟಿಯಲ್ಲಿ ಸೇರಿಕೊಂಡಿದೆ. ಅದು ರಾಷ್ಟ್ರೀಯ ಪಕ್ಷ ಅಂತ ಹೇಗೆ ಕರೆಯೋಕೆ ಆಗುತ್ತೆ ಅನ್ನೋ ಪರಿಸ್ಥಿತಿಗೆ ಹೋಗಿದೆ. ಈಗ ಬಿ ಜೆ ಪಿ ಅದನ್ನೇ ಇಟ್ಕೊಂಡು ಕಾಂಗ್ರೆಸ್ ಕಾಲನ್ನು ಎಳೆದು ಪೂರ್ತಿ ಅವನತಿಯ ಕಡೆಗೆ ಹೋಗ್ತಾ ಇದೆ. ಇನ್ನು ಮುಂದೆ ಮೇಲಕ್ಕೆ ಎದ್ದೇಳೋದೇ ಇಲ್ಲ. ಅನಾಥ ಪರಿಸ್ಥಿತಿಯನ್ನು ರಾಹುಲ್ ಗಾಂಧಿಯ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ತಲುಪಿದೆ ಅಂತ ಒಂದಷ್ಟು ಅಂಕಿಅಂಶಗಳನ್ನು ಇಟ್ಟು ಹೇಳ್ತಾ ಇದೆ. ಅದರಲ್ಲೂ ಬಹಳಷ್ಟು ಜನರು ಕಾಂಗ್ರೆಸ್ ಪಕ್ಷ ಮತ್ತು ರಾಹುಲ್ ಗಾಂಧಿಯನ್ನ ಟ್ರೋಲ್ ಮಾಡೋಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಇದೇ ಸಮಯದಲ್ಲಿ ಮೋದಿ ಅವರು ಕೂಡ ಕೆಲವೊಂದು ವಿಚಾರಗಳನ್ನು ಜನರ ಮುಂದೆ ತೆರೆದು ಇಡ್ತಾ ಇದ್ದಾರೆ. ಅದು ಕೂಡ ಕಾಂಗ್ರೆಸ್ ಪಕ್ಷದ ಒಳಗಿನ ಸಂಗತಿಗಳು. ಅದ್ಯಾವಾಗ ಮೋದಿ ಅವರು ಕಾಂಗ್ರೆಸ್ಸಿನ ಯುವ ಎಂ ಪಿಗಳನ್ನು ಮತ್ತು ಇಂಡಿ ಕೂಟದ ಎಂ ಪಿಗಳನ್ನು ಭೇಟಿ ಮಾಡ್ತಾರೋ ಆಗ ಆ ಎಂ ಪಿಗಳೆಲ್ಲ, ಸರ್ ನಾವೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನಾವು ಕೈಲಾಗದವರಾಗಿದ್ದೀವಿ, ನಮ್ಮ ರಾಜಕೀಯ ಭವಿಷ್ಯವೇ ಈಗ ಕೊನೆಯಾಗುತ್ತೋ ಅನ್ನೋ ಭಯದಲ್ಲಿ ಒದ್ದಾಡ್ತಾ ಇದ್ದೀವಿ, ನಮಗೆ ಒಂದೇ ಒಂದು ಬಾರಿ ಕೂಡ ಮಾತಾಡೋಕೆ ಸಂಸತ್ತಿನಲ್ಲಿ ಅವಕಾಶ ಸಿಗ್ತಾ ಇಲ್ಲ. ಇಲ್ಲಿ ನಮ್ಮ ಪಕ್ಷದ ಹಿರಿಯ ನಾಯಕರು ಹೇಳ್ತಾ ಇರೋದು ಸಂಸತ್ತನ್ನೇ ಲಾಕ್ ಮಾಡೋ ಹಾಗೆ ಮಾಡಿಬಿಡಿ, ಯಾವುದೇ ಅಧಿವೇಶನಗಳು ಸರಿಯಾಗಿ ನಡೆಯದ ಹಾಗೆ ನೋಡಿಕೊಳ್ಬೇಕು ಅನ್ನೋ ಆದೇಶಗಳನ್ನು ಕೊಡ್ತಾ ಇರ್ತಾರೆ. ಆದರೆ ನಮಗೆಲ್ಲ ನಾವು ಗೆದ್ದಿರೋ ಕ್ಷೇತ್ರಗಳಲ್ಲಿ ಜನರಿಗೆ ಮುಖವನ್ನು ತೋರಿಸೋಕೆ ಆಗ್ತಾ ಇಲ್ಲ, ಉತ್ತರವನ್ನು ಕೊಡೋದಕ್ಕೂ ಆಗ್ತಾ ಇಲ್ಲ. ನಮ್ಮ ರಾಜಕೀಯ ಭವಿಷ್ಯ ಕೂಡ ಅಂತಿಮ ಹಂತವನ್ನು ತಲುಪಿದ್ಯಾ ಅನ್ನೋ ಭಯ ಕಾಡೋಕೆ ಶುರುವಾಗಿದೆ. ನಾವು ಏನನ್ನ ಮಾಡಬೇಕು ಅಂತ ಕಾಂಗ್ರೆಸ್ ಎಂಪಿಗಳು ಬಿಜೆಪಿ ನಾಯಕರನ್ನ ಕೇಳ್ತಾ ಇದ್ದಾರೆ ಅಂದರೆ ಅದು ರಾಷ್ಟ್ರ ರಾಜಕಾರಣದಲ್ಲಿ ಅದೆಂಥ ದೊಡ್ಡ ಸುದ್ದಿ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ. ಹಾಗಂತ ನಾನು ಇದನ್ನು ಹೇಳ್ತಾ ಇಲ್ಲ, ಪ್ರಧಾನಿ ಮೋದಿ ಗುಜರಾತ್ನಲ್ಲಿ ಮಾತನಾಡಿ ಹೇಳಿರೋದು. ಸ್ವಲ್ಪ ಈ ವಿಡಿಯೋ ನೋಡ್ಕೊಂಡು ಬನ್ನಿ.
मुझे मालूम है पार्लियामेंट में जब युवा congress के सांसद मिलते हैं, जो फर्स्ट टाइम congress के सांसद है या उनके इंडिया अलायंस के सांसद है, वो मिलते हो, कहते हैं साहब क्या करें, हमारी तो कैरियर खत्म हो रही। मैंने कहा क्या हुआ? बोले हमें संसद में बोलने का अवसर ही नहीं मिल रहा है, हर बार संसद को ताला लगा दो, यही करते रहते हैं। वो अपने क्षेत्र में जवाब नहीं दे पा रहे हैं। वो कह रहे हैं अगर हम हमारे क्षेत्र के विषयों को संसद में नहीं उठाएंगे तो दोबारा हमें कौन भेजेगा। पूरा युवा वर्ग congress का जो पहली बार पार्लियामेंट में आया है, वे अपने भविष्य को लेकर के चिंतित हो गया है। साथियों, ऐसी स्थिति में हमारी जिम्मेवारी और बढ़ जाती है। हमें विकास की नई ऊंचाइयों को पार करना है।
ನೋಡಿದ್ರಲ್ಲ, ಅಲ್ಲಿಗೆ rahul gandhi ಯಾವಾಗಲೂ ಸದನದಲ್ಲಿ ಗದ್ದಲ ಎಬ್ಬಿಸೋಕೆ ಟೂಲ್ ಕಿಟ್ಗಳನ್ನು ಹುಡುಕಿಕೊಂಡು ಮಾತಾಡ್ತಾ ಇರ್ತಾರೆ. ನಮ್ಮ ದೇಶಕ್ಕೆ ಸಂಬಂಧ ಇಲ್ಲದ ವಿಚಾರಗಳನ್ನು ಯಾಕೆ ಮಾತಾಡ್ತಾ ಇರ್ತಾರೆ ಅನ್ನೋದು ಈಗ ಗೊತ್ತಾಗತ್ತೆ. ಇದೇ ವಿಚಾರಗಳನ್ನು ಆಗಾಗ ನಾವು ಮೊದಲಿನಿಂದ ತೆರೆದಿಡ್ತಾನೆ ಇದ್ದೀವಿ. ಆದರೂ ಕೆಲವರು rahul gandhiಯ ಪರವಾಗಿ ಮಾತನಾಡ್ತಾನೆ ಇರ್ತಾರೆ. ಸರಿಯಾಗಿ ಒಂದು ಸಲ ನೋಡಿ, ಮೊದಲು ಅಂಬಾನಿ ಅದಾನಿಗೆ ಮೋದಿ ಏನೋ ಮಾಡಿಕೊಡ್ತಾ ಇದ್ದಾರೆ, ಅವರಿಗೆ ಲಾಭವನ್ನು ಮಾಡಿಕೊಡ್ತಾರೆ ಅನ್ನೋದನ್ನು ಹೇಳ್ತಾ ಇದ್ರು. ಅದೇ rahul gandhi ಅವರದ್ದೇ ಸರ್ಕಾರ ಇರೋ ರಾಜ್ಯಗಳಲ್ಲಿ ಮತ್ತೆ ಅದೇ ಅಂಬಾನಿ ಅದಾನಿಯನ್ನು ಕರೆಸಿ ಹೂಡಿಕೆಯನ್ನು ಮಾಡಿಸ್ತಾರೆ. ಹಾಗಾದರೆ ಅವರದ್ದೇ congress ಪಕ್ಷದ ಮುಖ್ಯಮಂತ್ರಿಗಳಿಗೆ ಹೇಳಿ ಅದಾನಿ ಅಂಬಾನಿ ಹೂಡಿಕೆಗಳನ್ನು ಮಾಡಿಸಬಾರ್ದಿತ್ತು. ಅದನ್ನು ಬಿಟ್ಟು ಅವರ ಪಕ್ಷ ಆಡಳಿತ ಇರೋ ರಾಜ್ಯಗಳಲ್ಲಿ ಹೂಡಿಕೆ ಯಾಕೆ ಮಾಡಿಸಬೇಕು? ಇಲ್ಲಿ rahul gandhi ಮಾತಾಡೋದಕ್ಕೂ ಮಾಡೋದಕ್ಕೂ ಒಂದಕ್ಕೊಂದು ಸಂಬಂಧ ಆದರೂ ಇದೆಯಾ? ಈಗ ನೋಡಿದರೆ ಸಂಸತ್ತಿನ ಅಧಿವೇಶನ ಮುಗಿದ ನಂತರ ಅಥವಾ ಸಂಸತ್ ಅಧಿವೇಶನಕ್ಕೂ ಮೊದಲು ಅದೇ ಸಂಸತ್ತಿನ ಹೊರಗೆ ಪ್ರಧಾನಿ ಮೋದಿ ಅಥವಾ bjp ನಾಯಕರ ಮುಂದೆ congress ಎಂಪಿಗಳು ಮತ್ತು ಇಂಡಿ ಕೂಟದ ಎಂಪಿಗಳು ಹಿಂಗೆಲ್ಲ ಹೇಳಿಕೊಳ್ತಾ ಇದ್ದಾರೆ ಅಂದರೆ ಏನರ್ಥ? ಯೋಚನೆ ಮಾಡಿಕೊಳ್ಳಿ. ಇಲ್ಲಿ ಯಾವುದೋ ಎಂ ಪಿ ಇಲ್ಲ ಅಂದರೆ ಶಾಸಕರು ಮಾತಾಡಿದರೆ ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಬೇಕಾಗಿರಲಿಲ್ಲ. ಆದರೆ ಮಾತನಾಡ್ತಾ ಇರೋದು, ಅದರ ಬಗ್ಗೆ ಈಗ ಹೇಳ್ತಾ ಇರೋದು ದೇಶದ ಪ್ರಧಾನಿ. ಹಾಗಾಗಿ ಇದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಲೇಬೇಕು. ಕೇವಲ ಎರಡು ದಿನಗಳಲ್ಲಿ ಮೋದಿ congress ಪಕ್ಷ ಮತ್ತು ಅವರದ್ದೇ ಪಕ್ಷದ ಎಂ ಪಿಗಳಿಗೆ ಏನನ್ನ congress ಪಕ್ಷದ ನಾಯಕರು ಹೇಳ್ತಾ ಇದ್ದಾರೆ ಅನ್ನೋ ವಿಚಾರವನ್ನು ಜನರ ಮುಂದೆ ತೆರೆದಿಡ್ತಾ ಇದ್ದಾರೆ. ಜೊತೆಗೆ ಆ ಎಂ ಪಿಗಳು ಮೋದಿ ಅವರ ಬಳಿ ಇದನ್ನು ಹೇಳಿಕೊಂಡಿರೋದನ್ನು ಬಿಚ್ಚಿ ಇಡ್ತಾ ಇದ್ದಾರೆ. ಅಲ್ಲಿಗೆ congress ನಾಯಕರೆಲ್ಲ bjpಗೆ ಹತ್ತಿರ ಆಗ್ತಾ ಇದ್ದಾರಾ ಅಂದರೆ ಖಂಡಿತ ಹೌದು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ p chidambarm ಮುಂಬೈ ದಾಳಿಯ ಬಗ್ಗೆ ಕೊಟ್ಟಿರೋ ಹೇಳಿಕೆ, shashi tarur ಅವರನ್ನ bjp ನಾಯಕನ ಹಾಗೆ congress ನೋಡ್ತಾ ಇರೋದು, ಹಾಗೆ ಯಾವುದೇ ಚುನಾವಣಾ ಪ್ರಚಾರಕ್ಕೆ ಅವರನ್ನ ಕರೆಯದೇ ಇರೋದು, ಇದನ್ನೇ ಮೊನ್ನೆ shashi tarur ಅವರು ಕೂಡ ಮಾಧ್ಯಮಗಳ ಮುಂದೆ ಹೇಳಿಕೊಂಡಿದ್ದು. ಹಾಗೆಯೇ ಈಗ bihar ಫಲಿತಾಂಶ ಬಂದ ನಂತರ ಮುಮ್ತಾಜ್ ಪಟೇಲ್ ಟ್ವಿಟರ್ನಲ್ಲಿ ಬರೆದುಕೊಂಡಿದ್ದಾರೆ, ಈ ಸೋಲಿಗೆ ಕಾರಣ congress ಅಲ್ಲಿ ಯೋಚನೆ ಮಾಡ್ತಾ ಇರೋ ರೀತಿ, ನಾಯಕತ್ವ ಮತ್ತು ಪಕ್ಷ ಸಂಘಟನೆಯ ಕೊರತೆ, ಜೊತೆಗೆ ಯಾರು ನಂಬಿಕಸ್ಥ ತಳಮಟ್ಟದಲ್ಲಿ ಕಾರ್ಯಕರ್ತರು ನಮ್ಮ congress ಪಕ್ಷದ ಜೊತೆಗೆ ನಿಂತಿದ್ದಾರೆ ಅವರ ಜೊತೆ ನಾವು ನಿಲ್ಲದೇ ಇರೋದು.
ನಮ್ಮ ಪಕ್ಷ ಯಾವಾಗ ಎದ್ದು ನಿಲ್ಲುತ್ತೆ ಅಂದರೆ ಜನರಿಗಾಗಿ ಕೆಲಸವನ್ನು ಮಾಡಿದಾಗ ಅಷ್ಟೇ ಅನ್ನೋದರ ಜೊತೆಗೆ ಇನ್ನೊಂದು ದೊಡ್ಡ ಸಂದೇಶವನ್ನು ಪಕ್ಷಕ್ಕೆ ಕೊಟ್ಟಿದ್ದಾರೆ. ಈ ಸೋಲಿಗೆ ಕಾರಣ ಅಂದರೆ ಅಧಿಕಾರ ಅನ್ನೋದು ಕೇವಲ ಕೆಲವು ಕುಟುಂಬದ ಕೈ ಸೇರಿದೆ. ಆ ನಾಯಕರು ತಳಮಟ್ಟದಲ್ಲಿ ಏನಾಗ್ತಾ ಇದೆ ಅನ್ನೋ ರಿಯಾಲಿಟಿಯನ್ನು ಅರ್ಥ ಮಾಡಿಕೊಳ್ತಾ ಇಲ್ಲ. ತಳಮಟ್ಟದ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳದೇ ಇರೋದೇ ಈ ರೀತಿಯ ಹೀನಾಯ ಸೋಲಿಗೆ ಕಾರಣ. ನಮ್ಮ ಪಕ್ಷದ ಬೇರುಗಳು ಗಟ್ಟಿ ಇವೆ, ಕಾರ್ಯಕರ್ತರು ಯಾವುದೇ ಪರಿಸ್ಥಿತಿಯಲ್ಲಿ ಎದ್ದು ಬರ್ತೀವಿ ಅನ್ನೋ ಥರ ಇದ್ದರೆ ನಾಯಕರು ಮಾತ್ರ ಅದೆಲ್ಲದರಿಂದ ದೂರ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಮುಮ್ತಾಜ್ ಪಟೇಲ್ ಯಾರು ಅಂತ ಯೋಚನೆ ಮಾಡೋಕೆ ಹೋಗಬೇಡಿ. ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಗೃಹ ಮಂತ್ರಿಯಾಗಿದ್ದ ಅಹಮದ್ ಪಟೇಲ್ ಅವರ ಪುತ್ರಿ. ಅದರಲ್ಲೂ ಇಂದಿರಾ ಗಾಂಧಿ ಅವರ ತುಂಬ ನಂಬಿಕಸ್ಥ ಮಂತ್ರಿ ಕೂಡ ಆಗಿದ್ರು ಅವರು. ಅಂತಹವರ ಪುತ್ರಿ ಇವತ್ತು ಚುನಾವಣಾ ಆಯೋಗದ ಮೇಲೆ ಇಲ್ಲದ ಗೂಬೆಯನ್ನು ಕೂರಿಸ್ತಾ ಇರೋದು congress ಪಕ್ಷದ ನಾಯಕರ ಯೋಚನೆ ಮಾತ್ರ ಅಂತಿದ್ದಾರೆ ಅಂದ್ರೆ ಇದಕ್ಕಿಂತ ಇನ್ನೇನು ಬೇಕು? ಅಲ್ಲಿಗೆ ಮುಮ್ತಾಜ್ ಪಟೇಲ್ ಹೇಳ್ತಾ ಇರೋದು ಅದ್ಯಾವ ಕುಟುಂಬ, ಅದ್ಯಾವ ನಾಯಕನ ಬಗ್ಗೆ ಅಂತ ಎಲ್ಲರಿಗೂ ಗೊತ್ತಾಗಿರುತ್ತೆ ಬಿಡಿ. ನೇರವಾಗಿ ರಾಹುಲ್ ಗಾಂಧಿಯ ಮೇಲೆಯೇ ಆರೋಪವನ್ನು ಮಾಡ್ತಾ ಇದ್ದಾರೆ. ಹಾಗಂತ ಇವರು ಮೋದಿ ಜೊತೆಗೆ ಅಥವಾ bjp ಜೊತೆಗೆ ಗುರುತಿಸಿಕೊಂಡಿಲ್ಲ. ಇವತ್ತಿಗೂ congress ಪಕ್ಷದ ನಾಯಕಿ. ಅಲ್ಲಿಗೆ congress ನಾಯಕರು ಹೀಗೆ ಮಾತನಾಡ್ತಾ ಇರೋದಕ್ಕೂ ಪ್ರಧಾನಿ ಮೋದಿ ಇವತ್ತು ಮಾತನಾಡ್ತಾ ಜನರ ಮುಂದೆಯೇ congress ಸಂಸದರು ಏನೆಲ್ಲ ಹೇಳ್ತಾ ಇದ್ದಾರೆ ಅನ್ನೋದನ್ನ ಬಿಚ್ಚಿಡ್ತಾ ಇರೋದಕ್ಕೂ ಸಂಬಂಧ ಇದೆ ಅಂತ ಅನ್ನಿಸಲ್ವಾ? ಯೋಚನೆ ಮಾಡಿ. ಅಲ್ಲ ರೀ, ಅಮಿತ್ ಶಾ ಹೇಳಿ ಕೇಳಿ ಚುನಾವಣಾ ಚಾಣಕ್ಯ ಅಂತ ಕರೆಸಿಕೊಳ್ತಾರೆ. ಅವರು ಆಪರೇಷನ್ ಮಾಡೋದ್ರಲ್ಲಿ ಒಂದು ಕೈ ಮೇಲೆ ಅನ್ನೋದು ಇಡೀ ದೇಶಕ್ಕೆ ಗೊತ್ತು. ಅಂಥದ್ರಲ್ಲಿ ನಮಗೆ ಹಿಂಗೆಲ್ಲ ಆಗ್ತಾ ಇದೆ ಅಂತ congress ನಾಯಕರು, ಇಂಡಿ ಕೂಟದ ಎಂ ಪಿಗಳು ಹೇಳಿಕೊಂಡ್ರೆ ಸುಮ್ಮನೆ ಬಿಡ್ತಾರಾ ಅಂದರೆ ಖಂಡಿತ ಬಿಡಲ್ಲ. ಸದ್ಯಕ್ಕೆ ಮೋದಿ ಅವರು ಪ್ರಧಾನಿಯಾಗಿರೋದು ಮಿತ್ರ ಪಕ್ಷಗಳ ಸಹಕಾರದಿಂದ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಅಂದುಕೊಂಡಷ್ಟು ಸೀಟುಗಳು bjp ಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಂದಿರಲಿಲ್ಲ. ಆದರೆ ಈಗ ಇದೆಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ bjp ಮುಂದಿನ ಲೋಕಸಭಾ ಚುನಾವಣೆಗೆ ಈ ಎಲ್ಲ congress ಇನ ಯುವ ಸಂಸದರನ್ನ ಜೊತೆಗೆ ಕರೆದುಕೊಂಡು ಹೋಗುತ್ತೆ. ಸದ್ಯದಲ್ಲಿ ಅತಿ ದೊಡ್ಡದಾಗಿ ಏನೋ ನಡೆಯುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಅದನ್ನು ಖುದ್ದು ಪ್ರಧಾನಿ ಮೋದಿ ಪದೇ ಪದೇ ಹೇಳ್ತಾನೆ ಇದ್ದಾರೆ. ಅದರಲ್ಲೂ congress ಆಂತರಿಕ ವಿಚಾರಗಳನ್ನು ತೆರೆದು ಇಡ್ತಾ ಇದ್ದಾರೆ. ಇದರ ಬಗ್ಗೆ ಯಾವುದೇ congress ನಾಯಕರು ಮಾತನಾಡ್ತಾ ಇಲ್ಲ. ಅಂದರೆ ಇದು ನಿಜ ಅಂತ ತಾನೇ ಅರ್ಥ. ಹೋಗ್ಲಿ ಬಿಡಿ, ಪಾಪ ಪಕ್ಷದ ಮುಖ್ಯ ನಾಯಕ ರಾಹುಲ್ ಗಾಂಧಿಗೆ ಬೇಡದ ವಿಚಾರ ಬೇರೆ ನಾಯಕರಿಗೆ ತಾನೇ ಯಾಕ್ರಿ ಬೇಕು? ಆದರೂ ಡಿಸೆಂಬರ್ ತಿಂಗಳಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಗತ್ತೆ. ಅದಕ್ಕೆ ಇನ್ಯಾವ ಟೂಲ್ ಕಿಟ್ ಹುಡುಕಿದ್ದಾರೆ ಅನ್ನೋದನ್ನು ನೋಡಬೇಕು. ಅಥವಾ ವೋಟ್ ಚೋರಿ ಅನ್ನೋದನ್ನೇ ಟೂಲ್ ಕಿಟ್ ಮಾಡಿಕೊಂಡು ಅಧಿವೇಶನದ ಸಮಯವನ್ನು ಹಾಳು ಮಾಡಿ ಅಧಿವೇಶನದಿಂದ ಎದ್ದು ಬರೋ ಕೆಲಸವನ್ನು ಮಾಡಿದ್ರು ಆಶ್ಚರ್ಯವನ್ನು ಪಡಬೇಕಾಗಿಲ್ಲ ಬಿಡಿ. ಆದರೂ ಒಂದು ದೇಶ ಅಂದಾಗ ಅಲ್ಲಿ ವಿಪಕ್ಷ ಮತ್ತು ಅಲ್ಲಿರೋ ನಾಯಕ ಕೂಡ ಅಷ್ಟೇ ಗಟ್ಟಿಯಾಗಿ ಇರಬೇಕು.
ಆಗ ಮಾತ್ರ ದೇಶಕ್ಕೆ ಒಳ್ಳೆಯ ನಾಯಕರು ಇದ್ದಾರೆ ಅನ್ನೋ ಭರವಸೆ ಇರುತ್ತೆ. ಇಲ್ಲ ಅಂದರೆ ಯಾವುದೇ ದೇಶ ಆದರೂ ವಿಪಕ್ಷ ನಾಯಕ ಇಲ್ಲ ಅಂದರೆ ಕೇವಲ ಒಂದು ಸರ್ಕಾರ ತೆಗೆದುಕೊಳ್ಳೋ ಎಲ್ಲ ನಿರ್ಧಾರಗಳು ಸುಲಭವಾಗಿ ಪಾಸಾಗತ್ವೆ. ಅಪ್ಪಿತಪ್ಪಿಯಲ್ಲಿ ತಪ್ಪು ನಿರ್ಧಾರಗಳನ್ನು ಸರ್ಕಾರ ತೆಗೆದುಕೊಂಡ್ರು ಅದನ್ನು ಖಂಡಿಸಿ ಮಾತಾಡೋ ಅಥವಾ ತಿಳಿಸೋ ತಾಕತ್ತು ವಿಪಕ್ಷ ನಾಯಕನಿಗೆ ಇರಬೇಕು. ಆದರೆ ನಮ್ಮ ದುರಾದೃಷ್ಟ ಅಂದರೆ ನಮ್ಮ ವಿಪಕ್ಷ ನಾಯಕನಿಗೆ ವರ್ಷಕ್ಕೆ ಒಂದೇ ವಿಚಾರ ಮಾತನಾಡೋಕ್ಕೆ ಸಿಗೋದು, ಅದನ್ನು ಬಿಟ್ಟು ಬದಲಾಗೋದೇ ಇಲ್ಲ. ಇವರನ್ನು ಇಟ್ಕೊಂಡು ಅದೇನು ಮಾಡಬೇಕೋ ಗೊತ್ತಿಲ್ಲ. ಇದು ಗೆಳೆಯರೇ, ಕಾಂಗ್ರೆಸ್ ಒಳಗೆ ಏನಾಗ್ತಾ ಇದೆ ಅನ್ನೋದನ್ನು ಈಗ ಪ್ರಧಾನಿ ಮೋದಿ ಅವರೇ ಒಂದೊಂದನ್ನು ತೆರೆದು ಇಡ್ತಾ ಕಾಂಗ್ರೆಸ್ಸಿನ ಎಂ ಪಿಗಳು ಸದ್ಯದಲ್ಲೇ ಬಿ ಜೆ ಪಿಗೆ ಬರ್ತಾರೆ ಅನ್ನೋ ಸುಳಿವನ್ನು ಕೊಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.